ಹುಬ್ಬಳ್ಳಿಯ ಈದ್ಗಾ ಮೈದಾನ ಬುಡಕ್ಕೆ ಬಂದಿದೆ ಫ್ಲೈ ಓವರ್. ಈದ್ಗಾ ಮೈದಾನದ ಎರಡೂ ಬದಿಗಳಲ್ಲಿ ಕತ್ತರಿ ಖಚಿತ. 25% ಈದ್ಗಾ ಮೈದಾನವನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆ. ಮೈದಾನದ ಎರಡೂ ಗೋಡೆಯನ್ನ ಒಡೆಯುವಂತಹ ಅನಿವಾರ್ಯತೆ, ಕಾರಣ ಫ್ಲೈಓವರ್. ಹುಬ್ಬಳ್ಳಿಯ ಈದ್ಗಾ ಮೈದಾನದ ಬುಡಕ್ಕೆ ಫ್ಲೈಓವರ್ ಬಂದ ಕಾರಣ ಈಗ ಎರಡೂ ಬದಿಗಳಲ್ಲಿ ಆ ಗೋಡೆಗಳನ್ನ ಕೂಡ ಈಗ ತೆರವು ಮಾಡುವಂತಹ ಅನಿವಾರ್ಯತೆ. 25% ಈದ್ಗಾ ಮೈದಾನವನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಇದೆ. ಗೋಡೆ ಒಡೆಯುವಂತಹ ಅನಿವಾರ್ಯತೆ ಒಂದ್ ಕಡೆ, ಸರ್ಕಾರಿ ಜಾಗ ಆಗಿರೋದ್ರಿಂದ ಈದ್ಗಾ ಕಡೆ ಫ್ಲೈಓವರ್ ಮಾಡಿ ಫ್ಲೈಓವರ್ ಮರುವಿನ್ಯಾಸಕ್ಕೆ ಕೆಲ ಅಂಗಡಿದಾರರು ಒತ್ತಡವನ್ನ ಮಾಡ್ತಾ ಇದ್ದಾರೆ. ಸೊ ಈ ಒತ್ತಡಕ್ಕೆ ಮಣಿದಲ್ಲಿ ಈದ್ಗಾ ಮೈದಾನದ ಮತ್ತಷ್ಟು ಜಾಗವನ್ನ ವಶಕ್ಕೆ ತೆಗೆದುಕೊಳ್ಳುವ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಈ ಫ್ಲೈಓವರ್ ಅನ್ನ ಕೈಗೊಳ್ಳಲಾಗಿದೆ. ಈಗಾಗಲೇ ಈ ಒಂದು ಫ್ಲೈಓವರ್ ನಡೀತಾ ಇರುವಂತಹ ಸಂದರ್ಭದಲ್ಲಿ ವಿನ್ಯಾಸ ಬದಲಾಗಿರೋದ್ರಿಂದ ಈದ್ಗಾ ಮೈದಾನದ ಜಾಗವನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳು ಕೂಡ ಇದೆ. ಕಾರಣ ಸರ್ಕಾರಿ ಜಾಗ, ಹಾಗಾಗಿ ಸರ್ಕಾರಿ ಜಾಗವನ್ನ ಈಗ ವಶಪಡಿಸಿಕೊಳ್ಳುವಂತಹ ಅಥವಾ ಸರ್ಕಾರಿ ಜಾಗ ಆಗಿರೋದ್ರಿಂದ ಇದನ್ನ ಫ್ಲೈಓವರ್ ಮಾಡಿ ಮರುವಿನ್ಯಾಸ ಮಾಡೋದಕ್ಕೆ ಕೂಡ ಅವಕಾಶ ಇರೋದ್ರಿಂದ ಒಂದಷ್ಟು ಈ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ. ಇನ್ನು ವಿನ್ಯಾಸ ಬದಲಾಗಿರೋದ್ರಿಂದ ಈದ್ಗಾ ಮೈದಾನವನ್ನ ಆ ಒಂದು ಜಾಗವನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಎರಡೂ ಕಡೆನೂ ಭೂ ಸ್ವಾಧೀನಕ್ಕೆ ಮುಂದಾಗಿದೆ ಹೆದ್ದಾರಿ ಪ್ರಾಧಿಕಾರ. ಅಭಿವೃದ್ಧಿ ದೃಷ್ಟಿಯಿಂದ ಹೀಗೆ ಮಾಡೋದು ಅನಿವಾರ್ಯ. ಸೊ ಸೆಂಟ್ರಲ್ ಕ್ಷೇತ್ರದ ಶಾಸಕ ಮಹೇಶ್ ತೆಂಗಿನಕಾಯಿ ಒಂದು ಅಭಿಪ್ರಾಯವನ್ನ ಅವರು ವ್ಯಕ್ತಪಡಿಸಿರೋದು, ಇದು ಅಭಿವೃದ್ಧಿಯ ಕಾರಣಕ್ಕಾಗಿ ನಾವು ಮಾಡಲೇಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ದೃಷ್ಟಿಯಿಂದ ಈಗ ಈ ಒಂದು ಕೆಲಸವನ್ನ ಮಾಡಬೇಕು, ಎರಡು ಬದಿಯ ಒಂದು ಗೋಡೆಗಳನ್ನ ಒಡಿಬೇಕಾಗುತ್ತೆ ಅನ್ನುವಂತಹ ಹೇಳಿಕೆಯನ್ನ ಅವರು ಕೊಟ್ಟಿದ್ದಾರೆ. ಸೊ ಈದ್ಗಾ ಮೈದಾನವನ್ನ ವಶಕ್ಕೆ ಪಡೆಯುವ ಎಲ್ಲಾ ಸಾಧ್ಯತೆಗಳು ಇಲ್ಲಿ ಕಾಣಿಸ್ತಾ ಇದೆ.
ಅಲ್ಲ, ಅದು ಡಿಸೈನ್ ಯಾವ ಪ್ರಕಾರ ಐತೆ ಆ ಡಿಸೈನ್ ಪ್ರಕಾರ ಎಲ್ಲ ಆಗುತ್ತೆ. ಅದ್ರಾಗಿನ್ನು ಯಾವುದು ಇದು ಅನ್ನೋದಿಲ್ಲ. ಯಾಕಂದ್ರೆ ಈ ಕಡೆ ಈ ಬಿಲ್ಡಿಂಗಿಗೂ ಕೂಡ ಎಕ್ವೇಷನ್ ಹಾಕಿದೆ, ಈಗ ಈ ಕಡೆನೂ ಜಾಗಕ್ಕೂ ಎಕ್ವೇಷನ್ ಹಾಕಿದ್ದಾರೆ. ಅವರು ಪ್ರೊಸೀಜರ್ ಪ್ರಕಾರ ಏನು ಮಾಡಬೇಕು ಆ ಪ್ರೊಸೀಜರ್ ಪ್ರಕಾರ ಆಗುತ್ತೆ. ಅದ್ರಾಗ ಏನು ಬೇರೆ ಸಮಸ್ಯೆ ಅನ್ನೋಂಥದ್ದು ಇಲ್ಲ ಅದರಲ್ಲಿ. ಇಲ್ಲ ಇಲ್ಲ, ಯಾವ ಥರ ಏನೂ ಇಲ್ಲ. ಈಗ ಅದಕ್ಕೇನು ಎಕ್ವೇಷನಿಗೆ ಒಂದು ಸಲ ಬಂದಮೇಲೆ ನಾವು ಮಾಡಬೇಕಾಗಿದ್ದು ಮಾಡಬೇಕಾಗೈತೆ. ಅದರೊಳಗೇನು ಯಾವುದೋ ಬಿಡುವಂಥದ್ದು ಪ್ರಶ್ನೆ ಇಲ್ಲ. ಯಾವುದನ್ನು ಯಾವ ಪರ್ ಪ್ಲ್ಯಾನ್ ಏನೈತಿ ಇವಾಗ ಫ್ಲೈಓವರ್ದು ಆ ಪ್ಲ್ಯಾನ್ ಪ್ರಕಾರ ಮುಗಿಸುವಂಥ ಕೆಲಸ ಆಗುತ್ತೆ ಅದಕ್ಕೆ. ಅಲ್ಲ ನೋಡಿ, ಕೆಲವೊಂದು ವಿಷಯದಾಗ ನಮ್ಗೆ ಮಾಡಿಫೈಡ್ ಮಾಡೋಕೆ ಬರಂಗಿಲ್ಲ. ಯಾಕಂದ್ರೆ ಅದು ಆಲ್ರೆಡಿ ಈಗ ಸ್ಕೆಚ್ ಆಗಿ ಹೋಗಿದೆ, ಅದರಲ್ಲಿ ಮಾಡಿಫೈ ಮಾಡೋಕೆ, ಯಾಕಂದರೆ ಇಲ್ಲಿರ್ತಕ್ಕಂಥ ಎರಡು ಜಾಗನೂ ಅಷ್ಟೇ ಇದೆ ನಮ್ಮ ಕಡೆ. ಹೀಗಾಗಿ ಭಾಳ ಏನು ಮಾಡೋಕ್ಕಾಗೋದಿಲ್ಲ. ಅದರೊಳಗೆ ಎಲ್ಲರೂ ಕೂಡ ಕೆಲವೊಂದು ಅನಿವಾರ್ಯ ಬಂದಾಗ 4 ಜನಕ್ಕೆ ತೊಂದರೆ ಆದರೂ 4,000 ಜನಕ್ಕೆ ಒಳ್ಳೇದಾದಾಗ 4 ಜನಕ್ಕೆ ತೊಂದರೆಯನ್ನು ಸಹಿಸ್ಕೊಳ್ಳೋಂಥ ಪರಿಸ್ಥಿತಿ ಬರಬೇಕು. ಅಲ್ಲ, ಅದು
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಮ ಸುಂಡಿ, ಈಗ ಮೊದಲ ಸ್ಕೆಚ್ ಅಲ್ಲೇ ಈ ರೀತಿಯಾಗಿ ಇತ್ತ, ಇದು ಹೋಗುತ್ತೆ ಅನ್ನುವಂತಹದ್ದೇನಾದ್ರೂ ಇತ್ತ ಮಾಹಿತಿ, ಅಥವಾ ಏನಾದ್ರೂ ಹೊಸ ವಿನ್ಯಾಸದಲ್ಲಿ ಈಗ ಇವರ ವಿನ್ಯಾಸದಲ್ಲಿ ಏನಾದ್ರೂ ಬದಲಾವಣೆ ಮಾಡ್ಕೊಂಡಿರೋದಾ ಹೇಗೆ?
ನವಿತಾ, ಮೊದಲೇನು ಸ್ಕೆಚ್ ಹಾಕಿದ್ರು ಅದರಲ್ಲಿ ಏನಂದ್ರೆ ಈದ್ಗಾ ಮೈದಾನಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗ್ತಿರ್ಲಿಲ್ಲ. ಆದ್ರೆ ನಂತರದಲ್ಲೇನು ರಿವೈಸ್ ಮಾಡಿದ್ರು, ಆ ಸಂದರ್ಭದಲ್ಲಿ ಏನಂದ್ರೆ ಈದ್ಗಾ ಮೈದಾನದ ಎರಡೂ ಗೋಡೆಗಳು ಒಡೆಯೋದು ಅನಿವಾರ್ಯವಾಗಿದೆ. ಅಲ್ಲದೆ ಅಂದ್ರೆ ಈದ್ಗಾ ಮೈದಾನ ಎರಡು ಗೋಡೆ ಒಡೆಯೋದ್ರಿಂದ ಏನಾಗ್ತದೆ, ಈ 25% ಈದ್ಗಾ ಮೈದಾನದ ಜಾಗ ರಸ್ತೆಗೆ ಹೋಗ್ಬಿಡ್ತದೆ. ಇದರಿಂದಾಗಿ ಏನಂದ್ರೆ ಅದ್ರ ಸ್ಥಳವಂತೂ ಕಡಿಮೆ ಆಗ್ತದೆ. ಜೊತೆಗೆ ಇನ್ನು ಇದ್ರ ಜೊತೆಗೇನೆ ಇನ್ನೊಂದೇನು ಬೇಡಿಕೆ ಅಂದ್ರೆ ಅಲ್ಲಿ ವರ್ತಕರದು, ನೀವು ಇನ್ನೂ ಸ್ವಲ್ಪ ಆ ಕಡೆ ಈದ್ಗಾ ಕಡೆನೇ ಹೋಗ್ರಿ, ನಮ್ ಕಡೆ ಏನು ಇಲ್ಲಿ ಕಾಂಪ್ಲೆಕ್ಸ್ ಇದಾವೆ ಅದ್ರ ಹೊಡಿಲಿಕ್ಕೆ ಹೋಗ್ಬೇಡ ಅನ್ನೋ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ರೆ, ಒಂದ್ ವೇಳೆ ಅದೇನಾದ್ರೂ ವರ್ತಕರ ಒತ್ತಡಕ್ಕೆ ಮಣದಲ್ಲಿ ಮತ್ತಷ್ಟು ಈದ್ಗಾ ಮೈದಾನದ ಜಾಗ ಹೋಗೋದು ಖಚಿತವಾಗಿದೆ. ಹೀಗಾಗಿ ಎಲ್ಲ ಒಂದ್ ಕಡೆ ಈದ್ಗಾ ಪಾಲಿಟಿಕ್ಸ್ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದು. ಒಟ್ಟಾರೆ ಏನು ಫ್ಲೈಓವರ್ ಕಾಮಗಾರಿ ಕಾರಣಕ್ಕಾಗಿನೇ ಈದ್ಗಾ ಮೈದಾನ ಮತ್ತಷ್ಟು ಏನು ಇದು ಭೂ ಸ್ವಾಧೀನಕ್ಕೆ ಸರ್ಕಾರ ಮುಂದಾಗಿದೆ ನವಿತಾ.
ಓಕೆ, ಈಗ ವರ್ತಕರೊಂದು ಬೇಡಿಕೆ ಇಡ್ತಾರೆ, ಅದೇ ರೀತಿಯಾಗಿ ಅಲ್ಲಿ ಕೂಡ ಇನ್ನೂ ಅನೇಕ ಈಗ ಬೇರೆ ಸಮುದಾಯದವರು ಕೂಡ ಈಗ ಬೇರೆ ಬೇಡಿಕೆಗಳನ್ನ ಇಡುವಂತಹ ಸಾಧ್ಯತೆಗಳು ಇರುತ್ತಲ್ವಾ ಇಲ್ಲಿ ಈಗ?
ಖಂಡಿತ ನವಿತಾ, ಯಾಕಂದ್ರೆ ಈಗ ಆ ಒಂದು ವಿಚಾರ ಬಹಿರಂಗವಾಗ್ತಾ ಇದೆ. ಅಂದ್ರೆ ಅಲ್ಲಿ ಏನು ಮುಖ್ಯವಾಗಿ ಏನು ಎರಡೂ ಗೋಡೆಗಳನ್ನ ಏನು ಈಗೇನು ಈದ್ಗಾ ಮೈದಾನ ಸುತ್ತ ಇರುವಂತಹ ಗೋಡೆಗಳನ್ನ ಡೆಮಾಲಿಷನ್ ಮಾಡೋ ಮೂಲಕ ಇನ್ನೂ ಸ್ವಲ್ಪ ಒಳಗೆ ಹೋಗುವಂತ ನಿರ್ಣಯ ಮಾಡಲಾಗ್ತಾ ಇದೆ. ಮತ್ತು ಭೂಸ್ವಾಧೀನಕ್ಕೂ ಸಹ ಸರ್ಕಾರ ಇದೇನು ಈಗಾಗಲೇ ರಿಕ್ವೆಸ್ಟ್ ಮಾಡಿದೆ ಏನು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ಇದ್ರ ಜೊತೆಗೆ ಏನು ಈಗೇನು ವರ್ತಕರು ಏನು ಡಿಮ್ಯಾಂಡ್ ಮಾಡ್ತಾ ಇದಾರೆ ಅಂದ್ರೆ ಈಗೇನು ಕೆಲವೊಂದು ಕಾಂಪ್ಲೆಕ್ಸ್ಗಳಿದಾವೆ ಅವನು ಹೊಡಿಬೇಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದಾರೆ. ಅದಕ್ಕೇನಾದ್ರೂ ಒತ್ತಡಕ್ಕೆ ಮಣಿದಲ್ಲಿ ಅದು ಇನ್ನೂ ಸ್ವಲ್ಪ ಒಳಗೆ ಹೋಗುತ್ತೆ. ಹಾಗಾಗಿ ಇದಕ್ಕೆ
ವರ್ತಕರಲ್ಲಿ ಎಲ್ಲಾ ಸಮುದಾಯದವರು ಕೂಡ ಇರ್ತಾರೆ, ಅವರೆಲ್ಲರೂ ಒಪ್ಪಿಗೆ ಇದೆಯಾ ಈಗ?
ಇಲ್ಲ, ಇದಕ್ಕೆ ಪರ ವಿರುದ್ಧದ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದಾವೆ. ಯಾಕಂದ್ರೆ ಇಲ್ಲಿ ಏನು ಮುಸ್ಲಿಂ ಸಮುದಾಯದವರು ಪ್ರತಿ ವರ್ಷ ಏನು ಈದ್ಗಾದಲ್ಲಿ ಏನು ಸಾಮೂಹಿಕ ಪ್ರಾರ್ಥನೆ ಮಾಡ್ತಾರೆ, 2 ವರ್ಷಕ್ಕೆ 2 ಬಾರಿ ಅವಕಾಶ ಇದೆ. ಹಾಗಾಗಿ ಅಲ್ಲಿ ನಮ್ಮ ಈದ್ಗಾ ಮೈದಾನಕ್ಕೆ ಧಕ್ಕೆ ತರಬಾರ್ದು ಅನ್ನೋದು ಮುಸ್ಲಿಂ ಸಮುದಾಯದವ್ರದ್ದಾಗಿದೆ, ಬೇಡಿಕೆ ಆಗಿದೆ. ಮತ್ತೊಂದು ಕಡೆ ಏನಂದ್ರೆ ವರ್ತಕರು ಏನಂದ್ರೆ ಅದು ಸರ್ಕಾರಿ ಜಾಗನೇ ಇರೋದ್ರಿಂದ, ಕಾರ್ಪೊರೇಷನ್ ಜಾಗ ಆಗಿರೋದ್ರಿಂದ ಅಲ್ಲಿ ಬೇಕಾದ್ರೆ ನೀವು ಒತ್ತುವರಿ ಮಾಡ್ಕೊಳ್ರಿ, ನಮಗೆ ಬಿಟ್ಟು ಬಿಡಿ ಅನ್ನೋ ಒಂದು ಮಾತು ಹೇಳ್ತಾ ಇದ್ದಾರೆ. ಹೀಗಾಗಿ ಈಗೇನು ಅದು ಪರ ವಿರುದ್ಧದ ಮಾತುಗಳು ಕೇಳಿ ಬರ್ತಾ ಇದ್ದು ಮುಂದಿನ ದಿನಗಳಲ್ಲಿ ವಿವಾದ ಸ್ವರೂಪ ಪಡೆದು ಖಚಿತವಾಗಿದೆ Navita.
Okay, thank you Shivarama Sundi ಡೀಟೇಲ್ಸ್ಗೆ.